ಒಂದು ದೇಶ ಒಂದು ಚುನಾವಣೆ ಜಾರಿಗೆ ಸಿಎಂ ಸಿದ್ದರಾಮಯ್ಯ ಹಾಗೂ ಕಾಂಗ್ರೆಸ್ಸಿಗರ ವಿರೋಧ ವಿಚಾರವಾಗಿ ವಿಜಯಪುರದಲ್ಲಿ ಸಂಸದ ರಮೇಶ ಜಿಗಜಿಣಗಿ ಪ್ರತಿಕ್ರಿಯೆ ನೀಡಿದ್ದಾರೆ. ಈ ಕುರಿತು ವಿಜಯಪುರದಲ್ಲಿ ಮಾತನಾಡಿದ ಅವರು, ಇದು ನಮ್ಮ ದೇಶಕ್ಕೆ ಒಂದು ಅತ್ಯುತ್ತಮ ಪ್ರಪೋಸಲ್. ಒಂದು ಚುನಾವಣೆ ಆಗಲು ಎಷ್ಟು ಲಕ್ಷ ಕೋಟಿ ಖರ್ಚಾಗುತ್ತದೆ? ದೇಶದ ಸಂಪತ್ತನ್ನೆಲ್ಲ ಬರೀ ಚುನಾವಣೆಗೆ ಖರ್ಚು ಮಾಡುವುದಾ? ಅಭಿವೃದ್ಧಿ ಮಾಡೋದು ಬೇಡ್ವಾ? ಎಪ್ಪತ್ತು ವರ್ಷ ಕಾಂಗ್ರೆಸ್ನವರು ಅಭಿವೃದ್ಧಿ ಮಾಡಿಲ್ಲ. ದೇಶದ ಆರ್ಥಿಕತೆ ಲೂಟಿ ಮಾಡುವುದನ್ನ ಬಿಟ್ರೆ ದೇಶದ ಅಭಿವೃದ್ಧಿ ಇವರಿಗೆ ಗೊತ್ತಿಲ್ಲ ಎಂದು ಕಿಡಿಕಾರಿದರು. ಇನ್ನು ಮೋದಿ ಅವರು ಬಂದ ಬಳಿಕ ಸಾಕಷ್ಟು ಅಭಿವೃದ್ಧಿ ಕೆಲಸಗಳು ದೇಶದಲ್ಲಿ ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ಮತ್ತಷ್ಟು ಅಭಿವೃದ್ಧಿ ಮಾಡುತ್ತಾರೆ. ದಿನಕ್ಕೊಂದು ಚುನಾವಣೆ ಬರುವುದು, ನೂರಾರು ಕೋಟಿ ಖರ್ಚು ಮಾಡುವುದು, ಇದರಿಂದ ದೇಶದ ಸಂಪತ್ತು ಹರಿದು ಹೋಗುವುದು ಬೇಡ ಎಂಬ ನಿರ್ಧಾರ ಮಾಡಿದ್ದಾರೆ. ಒಂದು ದೇಶ ಒಂದು ಚುನಾವಣೆಗೆ ನಾನು ವೈಯಕ್ತಿಕ ಸ್ವಾಗತ ಕೋರುವೆ. ಮೋದಿ ಅವರಿಗೆ ತಾಕತ್ ಇದ್ದಿದ್ದಕ್ಕೆ ಒಮ್ಮೆಲೆ ಚುನಾವಣೆ ಮಾಡುವ ನಿರ್ಣಯ ಕೈಗೊಂಡಿದ್ದಾರೆ. ಇವರಿಗೆ ದೇಶದ ಲೂಟಿ ಮಾಡುವ ಚಟ ಬಂದಿದೆ. ಕಾಂಗ್ರೆಸ್ನವರಿಗೆ ದೇಶವನ್ನ ಲೂಟಿ ಮಾಡುವ ಚಟ ಬಂದಿದೆ, ಅದಕ್ಕೆ ಹೀಗೆ ಹೇಳುತ್ತಾರೆ ಎಂದು ಹರಿಹಾಯ್ದರು.
ಒಂದು ಚುನಾವಣೆ ಅಂತಕ್ಕಂಥ ಪ್ರಸ್ತಾವನೆ ಏನು ಪ್ರಧಾನಮಂತ್ರಿಗಳು ತಂದಾರ, ಅದು ನಿಜವಾಗಿ ಈ ದೇಶಕ್ಕೆ ಬಹಳ ಅತ್ಯುತ್ತಮವಾಗಿರ್ತಕ್ಕಂಥ ಒಂದು ಪ್ರಪೋಸಲ್ಲು. ಸಾಮಾನ್ಯವಾಗಿ ನೀವೇ ನೋಡಿರಿ, ಒಂದು ಚುನಾವಣೆ ಆಗಬೇಕಾದ್ರೆ ಎಷ್ಟು ಎಷ್ಟು ಲಕ್ಷ ಕೋಟಿ ಖರ್ಚಾಗ್ತದ ಕೇಂದ್ರ ಸರ್ಕಾರದಾಗ. ಏ ಬೈನು ಬರೀ ಈ ಚುನಾವಣೆ ಸಲಹೆಗೆ ದೇಶದ ಸಂಪತ್ತನ್ನೆಲ್ಲ ಬರೀ ಚುನಾವಣೆಗೆ ಖರ್ಚು ಮಾಡೋದಾ? ಅಭಿವೃದ್ಧಿ ಬೇಡ. ಇವರು ಎಪ್ಪತ್ತು ವರ್ಷ ಅಭಿವೃದ್ಧಿ ಅನ್ನೋದು ಕನಸ ಬರೀ ನೋಡ್ಯಾರ ಅಷ್ಟೇ. ಇವರು ಎಪ್ಪತ್ತು ವರ್ಷ ಇವರು ಅಭಿವೃದ್ಧಿ ಅನ್ನೋದು ಇವ್ರಿಗೆ ಗೊತ್ತೇ ಇಲ್ಲ ಕಾಂಗ್ರೆಸ್ನವ್ರಿಗೆ. ಅವ್ರೇನು ಅಭಿವೃದ್ಧಿ ಬಗ್ಗೆ ಹೇಳ್ತಾರೆ? ಅಭಿವೃದ್ಧಿ ಬಗ್ಗೆ ಗೊತ್ತಿರೇ ಏನದ? ಹಾಂ, ಇಲ್ಲೇ ನೀವೇ ನೋಡ್ತೀರಿ, ಬಿಜಾಪುರದಾಗ ಒಂದು ರೋಡ್ ಇರಲಿಲ್ಲ. ಇವತ್ತು ಆರು ನ್ಯಾಷನಲ್ ಹೈವೇಗಳು ಕೊಟ್ಟರು ಕೇಂದ್ರ ಸರ್ಕಾರದವರು. ಆಮೇಲೆ ಬ್ರಿಟಿಷರ ಕಾಲಕ್ಕೆ ಕಟ್ಟಿದ್ದು ಇದು ಇತ್ತು, ಸ್ಟೇ ರೈಲ್ವೆ ಸ್ಟೇಷನ್ ಇತ್ತು, ಬರೀ ಹಳೆಯ ತಗಡು ತಗಡಿನ ತಗಡಿಂದು ರೈಲ್ವೆ ಸ್ಟೇಷನ್ ಇತ್ತು. ಇವತ್ತು ಕೇಂದ್ರ ಸರ್ಕಾರದಿಂದ ಒಂದು ನೂರು ರೂಪಾಯಿ ನೂರು ಕೋಟಿ ರೂಪಾಯಿ ಕೊಟ್ಟು ಇವತ್ತು ಬಿಜಾಪುರ ರೈಲ್ವೆ ಸ್ಟೇಷನ್ನ ಅಭಿವೃದ್ಧಿ ಮಾಡ್ತಕ್ಕಂಥ ಕೆಲಸ ಮಾಡಿದ್ರು. ಇವರು ಎಂದಾದರೂ ಅಭಿವೃದ್ಧಿ ಅನ್ನೋದು ಗೊತ್ತಿದೆಯಾ? ಇವರು ಲೂ ದೇಶದ ಲೂ ಆರ್ಥಿಕ ಲೂಟಿಯನ್ನು ಮಾಡೋದು ಬಿಟ್ಟರೆ ಅಭಿವೃದ್ಧಿ ಬಗ್ಗೆ ಇವ್ರಿಗೆ ಗೊತ್ತೇ ಇಲ್ಲ. ಅದಕ್ಕೆ ಈಗ ಮೋದಿಯವರು ಬಂದ ಮೇಲೆ ಈಗ ಹತ್ತು ವರ್ಷದಲ್ಲಿ ಸಾಕಷ್ಟು ಅಭಿವೃದ್ಧಿ ಕೆಲಸಗಳನ್ನು ದೇಶದಲ್ಲಿ ಮಾಡ್ಯಾರ. ಅದಕ್ಕೆ ಮುಂದಿನ ದಿನಮಾನಗಳಲ್ಲಿ ಇನ್ನೂ ಅವರ ಅಭಿವೃದ್ಧಿ, ದೇಶದ ಅಭಿವೃದ್ಧಿ ಜಾಸ್ತಿ ಮಾಡಬೇಕು ಅನ್ನೋದು ಕನಸದ ಅವ್ರದ್ದು. ಅದಕ್ಕೆ ಇವೆಲ್ಲ ದಿವ್ಸಕ್ಕೆ ಒಂದೊಂದು ಚುನಾವಣೆ ಬರೋದು, ನೂರಾರು ಕೋಟಿ ಖರ್ಚು ಮಾಡೋದು, ಇದರಿಂದ ದೇಶದ ಸಂಪತ್ತು ವಿನಾಕಾರಣ ಹರಿದು ಹೋಗ್ತದೆ. ಅದಕ್ಕೆ ಬೇಡ. ಇದಕ್ಕೆ ದೇಶದಲ್ಲಿ ಒಂದೇ ದೇಶ ಒಂದೇ ಚುನಾವಣೆ ಆಗಲಿ ಅಂತಕ್ಕಂಥದ್ದು ಕನಸದ. ಅದಕ್ಕಾಗಿ ಇದನ್ನು ಇದನ್ನು ನಾನು ವೈಯಕ್ತಿಕವಾಗಿ ನನ್ನ ಪಕ್ಷದವರು ಕೂಡ ಸ್ವಾಗತ ಮಾಡ್ತಾರೆ, ನಾನು ಕೂಡ ಇದನ್ನು ಸ್ವಾಗತ ಮಾಡ್ತೀನಿ ಅಂತಕ್ಕಂಥ ಮಾತು ನಾನು ಹೇಳ್ತೀನಿ.
ಇದು ಆರ್ಮಿ ನೇವಿ ಏರ್ಪಾಡು.
ಮಾಡೋಕ್ಕಾಗಲ್ಲ, ಇದು ಪ್ರಚಾರಕ್ಕೆ ಮಾಡಿದ್ದು ಅಂತ.
ಇವು ಇವ್ರು ಯಾರು ಹೇಳೋರು ರೀ? ಇವ್ರೇನು ಪ್ರಧಾನಮಂತ್ರಿಯಾ? ಆ ತಾಕತ್ತಿಲ್ಲದೆ ಅವ ಹೇಳ್ತಾನ ಮೋದಿಯವರು? ಆ ತಾಕತ್ತಿಲ್ಲದೆ ತರ್ತಾರ ಅವರು? ಹಾಂ, ಇವರು ಇವರೆಲ್ಲರಿಗೆ ಇವ್ರಿಗೆ ಚಟ ಬಿದ್ದದ, ಬರೇ ಎಲ್ಲ ಲೂಟಿ ಮಾಡೋದು ದೇಶದ ಕಾಂಗ್ರೆಸ್ನವ್ರಿಗೆ. ಅದಕ್ಕೆಲ್ಲ ಈ ರೀತಿ ಹೇಳ್ಕೊತ ಹೋಗ್ತಾರೆ. ಅದೇನು ದೊಡ್ಡ ಕೆಲಸ ಅಲ್ಲ. ಏನು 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 ಭದ್ರತೆ ಏನು ಬೇಕಾಗ್ತದ? ನಮ್ಮ ನಮ್ಮ ಯಾ ನಾವೇ ಪಕ್ಷದವರೇ ಭದ್ರತೆ ಮಾಡುವುದಪ್ಪ. ಕಾಂಗ್ರೆಸ್ನವ್ರು ಕಾಂಗ್ರೆಸ್ ಭದ್ರತೆ ಮಾಡಲಿ, ನಮ್ಮ ಪಕ್ಷದ ನಾವು ಭದ್ರತೆ ಮಾಡ್ತೀವಿ. ಇದ್ರಾಗೇನು ಅವರೇ ಬೇಕು ಅನ್ನೋದು ಏನದ ಹೇಳಿ ನೋಡೋನು. ಅದಕ್ಕೆಲ್ಲ ವ್ಯವಸ್ಥೆ ಆಗ್ತದೆ. ಅದ್ರ ಬಗ್ಗೆ ಅವರೇನು ತಲೆ ಕೆಡಿಸುವ ಅವಶ್ಯಕತೆ ಇಲ್ಲ.
ಕಾಮರೆಡ್ಡಿ ಆರ್ಥೋ ಮತ್ತು ಟ್ರಾಮಾ ಕೇರ್ ಆಸ್ಪತ್ರೆ, ಕಲಬುರಗಿ. ಡಾಕ್ಟರ್ ಎಸ್ ಬಿ ಕಾಮರೆಡ್ಡಿ ಹಾಗೂ ಡಾಕ್ಟರ್ ಪ್ರತಿಮಾ ಎಸ್ ಕಾಮರೆಡ್ಡಿ ಸಾರಥ್ಯದಲ್ಲಿ ಕಳೆದ ಹನ್ನೊಂದು ವರ್ಷಗಳಿಂದ ಸಾವಿರಾರು ರೋಗಿಗಳಿಗೆ ದಿನದ ಇಪ್ಪತ್ನಾಲ್ಕು ಗಂಟೆ ತುರ್ತು ಸೇವೆ ನೀಡಿದ ಶ್ರೇಯಸ್ಸು. ಆರ್ಥೋ ಚಿಕಿತ್ಸೆಗೆ ನುರಿತ ವೈದ್ಯರ ತಂಡ, neuro surgery, joint replacement surgery, interventional pain clinic, plastic surgery, facial maxillo surgery, ದಿನದ ಇಪ್ಪತ್ನಾಲ್ಕು ಗಂಟೆ ಲ್ಯಾಬ್ ಸೌಲಭ್ಯ, ದಿನದ ಇಪ್ಪತ್ನಾಲ್ಕು ಗಂಟೆ ಮೆಡಿಕಲ್ ಸೌಲಭ್ಯ, ಡಿಜಿಟಲ್ ಎಕ್ಸ್ರೇ, ದಿನದ ಇಪ್ಪತ್ನಾಲ್ಕು ಗಂಟೆ ಬ್ಲಡ್ ಬ್ಯಾಂಕ್ ಸರ್ವಿಸ್, ದಿನದ ಇಪ್ಪತ್ನಾಲ್ಕು ಗಂಟೆ ಆಂಬ್ಯುಲೆನ್ಸ್ ಸೌಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸರ್ಕಾರಿ ಐಟಿಐ ಕಾಲೇಜು ಮುಂಭಾಗ, ಕಾಮರೆಡ್ಡಿ ಆರ್ಥೋ ಮತ್ತು ಟ್ರಾಮಾ ಕೇರ್ ಆಸ್ಪತ್ರೆ, Kalaburagi. Phone number zero eight four seven two two five six one six three.